ಬಂಗಾರದಂಚಿನ ಕೊರಲ್ ಪೋಡು ಸರ್. ಆಂಡಲ ದೇವರಿಗೆ ಎನ್ನ ಮಗಕ್ಕೆ ನ್ಯಾಯ ಒದಗವಡು. ಪೆಟ್ಟುಪಾಡ್ದು ಸಮೇತ ಆಡು ಯಾರು ಸಮೇತ ಪೆಟ್ಟುಪಾಡ್ದು ಜಾಗ ಪೆಟ್ಟುಪಾಡ್ದು ಜಾಗ ಅವನು ಮಲ್ತದೆ ಸುಸೈಡ್ ಮಲ್ತೊಂಡೆ. ಆಂಡ ಎನ್ನ ಆಧಾರ ಕಮ್ಮನೆ ಪೋಣೆನ್ನೊಂದು ಎಕ್ಕಲು ಇಲ್ಲದೊಂಜಿ ಒಂದು ಪೋಯಿಲ್ಲ ಕನಾಂಡೆ. ಎನ್ನ ಬಾಲೆ ನ್ಯಾಯ ಒದಗಾದ್ ಕೊರ್ಲೆ. ಪೊಲೀಸ್ ಸ್ಟೇಷನ್ ನ್ಯಾಯ ಒದಗಾದ್ ಕೊರಡೆ ಆತೆ ಪನ್ಪುನಿ.
ಬೆಳ್ಮನ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಅಭಿಷೇಕ್ ಆಚಾರ್ಯ ಇವರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಆಗುವ ಯಾವ ರೀತಿಯಲ್ಲಿ ತನಿಖೆ ಆಗಬೇಕೆನ್ನುವ ಹೇಳುವ ನಿಟ್ಟಿನಲ್ಲಿ ನಾವು ಇವತ್ತೊಂದು ಮಾಧ್ಯಮದ ಜೊತೆ ಮಾತಾಡ್ತಾ ಇದ್ದೇವೆ. ಅವನು ಆ ಯುವಕ ಆತ್ಮಹತ್ಯೆ ಮಾಡುವ ಮೊದಲು ಅವನು 7 ಪುಟಗಳ ಡೆತ್ ನೋಟನ್ನು ಬರೆದಿಟ್ಟಿದ್ದಾನೆ. ಹಾಗಾಗಿ ಈ ತನಿಖೆ ಸಾಮಾನ್ಯ ಪ್ರಕರಣದ ರೀತಿಯಲ್ಲಿ ತನಿಖೆ ಆಗಬಾರ್ದು, ಇದು ದೊಡ್ಡ ಮಟ್ಟದಲ್ಲಿ ಈ ತನಿಖೆ ಆಗಬೇಕು ಅಂತ ನಾವು ವಿಶ್ವಕರ್ಮ ಒಕ್ಕೂಟ ಹಾಗೂ ನಿಟ್ಟೆ ವಿಶ್ವಕರ್ಮ ಸಂಘದ ಅಧ್ಯಕ್ಷನಾಗಿ ಕೂಡ ನಾನು ಒತ್ತಾಯ ಮಾಡ್ತೇನೆ ಪೊಲೀಸ್ ಇಲಾಖೆಗೆ. ಇದು ದೊಡ್ಡ ಹಂತದಲ್ಲಿ ತನಿಖೆ ಆಗಬೇಕಿದು. ಅವನ ಡೆತ್ ನೋಟಲ್ಲಿ ಬರೆದಿರುವ ವಿಷಯಗಳನ್ನು ಗಮನಿಸಿದಾಗ ಇದೊಂದು ಸಂಘಟಿತ ಒಂದು ಕೃತ್ಯ ಅಂತ ಅನ್ನಿಸ್ತದೆ. ಇದೊಂದು ಸಾಮಾನ್ಯ ಪ್ರಕರಣ ಅಲ್ಲ. ಈ ಬ್ಲ್ಯಾಕ್ ಮೇಲ್ ಅಂತ ಹೇಳುವಂಥದ್ದು ಬಹಳಷ್ಟು ದಿನಗಳಲ್ಲಿ ಬಹಳಷ್ಟು ಅಮಾಯಕ ಜನರ ಜೀವವನ್ನು ತೆಗೆದಿರುವಂಥ ಪ್ರಕರಣಗಳು ಇದು ಇತ್ತೀಚಿನ ದಿನದಲ್ಲಿ ಹೆಚ್ಚಾಗ್ತಾ ಉಂಟು. ಈ ಹುಡುಗ 7 ಪೇಜ್ಗಳಲ್ಲಿ ಬಹಳ ಸ್ಪಷ್ಟವಾಗಿ 4 ಜನರ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾನೆ, ಯಾರೆಲ್ಲ ಇವನ ಸಾವಿಗೆ ಹೊಣೆಗಾರರು ಅಂತ ಹೇಳಿ. ಅದ್ರ ಬಗ್ಗೆ ಕೂಡ ಪಾರದರ್ಶಕವಾದ ತನಿಖೆ ಆಗಬೇಕು. ಸತ್ಯಾಸತ್ಯತೆ ಏನು ಅಂತ ಜನರಿಗೆ ತಿಳಿಬೇಕು. ಈ ಪ್ರಕರಣದ ಹಿಂದೆ ಈ ಒಂದು ದಂಧೆಯ ಹಿಂದ್ಗಡೆ ಎಷ್ಟು ಜನ ಕೈವಾಡ ಇದೆ ಅದ್ರ ಬಗ್ಗೆ ಕೂಡ ಸ್ಪಷ್ಟವಾದ ತನಿಖೆ ಆಗಬೇಕು. ಒಂದು ಯುವಕನನ್ನು, ಅಮಾಯಕ ಯುವಕರನ್ನು ಈ ರೀತಿ ಟ್ರ್ಯಾಪ್ ಮಾಡಿಕೊಂಡು ದುಡ್ಡಿಗಾಗಿ ಅವರನ್ನು ಪೀಡಿಸಿ ಕಡೆಗೆ ಕೊಲೆ ಬೆದರಿಕೆ ನೀಡುವಲ್ಲಿ ತನಕ ಸಹ ಒಂದು ದಂಧೆ ಕೆಲಸ ಮಾಡ್ತಾ ಉಂಟು, ಒಂದು ತಂಡ ಕೆಲಸ ಮಾಡ್ತಾ ಉಂಟು ಅಂತ ಹೇಳಿದ್ರೆ ಸಮಾಜದಲ್ಲಿ ಯುವಕರು ಯಾವ ರೀತಿ ಬದುಕಬೇಕಂತ ಹೇಳುವ ಪ್ರಶ್ನೆ ಮೂಡ್ತದೆ. ಪೊಲೀಸ್ ಇಲಾಖೆ ಸರ್ವ ರೀತಿಯಲ್ಲಿ ರಕ್ಷಣೆಯನ್ನು ಕೊಡಬೇಕು. ಈಗ ಈ ಪ್ರಕರಣದಲ್ಲಿ ಅವನು ಅವನ ಡೆತ್ ನೋಟಲ್ಲಿ ಹೇಳ್ತಾನೆ ಏನಂತ ಹೇಳಿದ್ರೆ, ನನ್ನ ತಮ್ಮ ಅಭಿಜಿತಿಗೆ ಕೂಡ ಥ್ರೆಟ್ನಿಂಗ್ ಇದೆ, ಅವ್ರು ಕೊಟ್ಟಿದ್ದಾರೆ, ನಿನ್ನ ತಮ್ಮನನ್ನು ಕೊಲ್ತೇವೆ ಅಂತ ಹೇಳಿದ್ದೇವೆ ಅಂತ ಅವ್ನು ಬರ್ದಿದ್ದಾನೆ ಅದರಲ್ಲಿ. ಹಾಗಿರುವಾಗ ಈಗ ಮುಂದೆ ಆ ಹುಡುಗ ಈ ತಮ್ಮ ಹೇಗೆ ಇನ್ನು ಕೆಲಸ ಮಾಡಬೇಕಂತ ಹೇಳುವ ಪ್ರಶ್ನೆ ಇವರ ಕುಟುಂಬದವರಲ್ಲಿ ಇದೆ. ಹಾಗಾಗಿ ಇದಕ್ಕೆಲ್ಲದಕ್ಕೂ ಕೂಡ ಪೊಲೀಸ್ ವರಿಷ್ಠಾಧಿಕಾರಿಯವರು ದೊಡ್ಡ ಮಟ್ಟದ ತನಿಖೆಯನ್ನು ಮಾಡಿ ಇದಕ್ಕೆ ಇನ್ನುಳಿದ ಯುವಕರಿಗೂ ಕೂಡ ರಕ್ಷಣೆಯನ್ನು ಕೊಡಬೇಕು. ಇಂಥ ದಂಧೆಗಳನ್ನು ಸಂಪೂರ್ಣವಾಗಿ ಮಟ್ಟ ಹಾಕುವಂಥ ಕೆಲಸ ಪೊಲೀಸ್ ಇಲಾಖೆಯಿಂದ ಆಗಬೇಕು ಅಂತ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ಒತ್ತಾಯವನ್ನು ಮಾಡ್ತೇನೆ. ಮನೆಯವರು ಕೂಡ ಅವರ ಅಭಿಪ್ರಾಯಗಳನ್ನು ಹೇಳ್ತಾರೆ ಈ ಪ್ರಕರಣಕ್ಕೆ ಸಂಬಂಧಿಸಿ. ಮತ್ತೊಂದು ವಿಶ್ವಕರ್ಮ ಒಕ್ಕೂಟದ ಪ್ರತಿನಿಧಿ ಹಾಗೂ ವಿಶ್ವಕರ್ಮ ಸಂಘದ ಅಧ್ಯಕ್ಷನಾಗಿ ನಾನು ಹೇಳುವುದೇನಂತ ಹೇಳಿದ್ರೆ, ನಮ್ಮ ಸಮಾಜ ಮಾತ್ರ ಅಲ್ಲ, ಯಾವ ಸಮಾಜದಲ್ಲೂ ಯಾವುದೇ ಯುವಕರಿಗೆ, ಯುವತಿಯವರಿಗೆ ಇಂತಹ ಬ್ಲ್ಯಾಕ್ ಮೇಲ್ ಮಾಡುವಂಥ ವಿಷಯಗಳು ನಿಮ್ಮ ಗಮನಕ್ಕೆ ಬಂದಾಗ ಅಥವಾ ಬ್ಲ್ಯಾಕ್ ಮೇಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸುಸೈಡ್ ಎಲ್ಲದಕ್ಕೂ ಪರಿಹಾರ ಅಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಯುವಕರು. ನಿಮ್ಮನ್ನು ಬೆಳೆಸಲಿಕ್ಕೆ ನಿಮ್ಮ ಮನೆಯವರು ಎಷ್ಟೋ ಕಷ್ಟಪಟ್ಟಿರ್ತಾರೆ. ಇಂಥ ಏನಾದರೂ ಒಂದು ಪ್ರಕರಣ ನಿಮಗೆ ಬಂತು, ಯಾರೋ ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ತಕ್ಷಣ ನೀವು ಯಾರಾದರೂ ನಿಮ್ಮ ಸಮಾಜದ ಮುಖಂಡರನ್ನು ಸಂಪರ್ಕಿಸಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ. ಯಾವುದಕ್ಕೂ ಅಂಜಬೇಡಿ, ಹೆದರಬೇಡಿ, ಹಿಂಜರಿಬೇಡಿ. ಅಥವಾ ಪೊಲೀಸ್ ಇಲಾಖೆ ಉಂಟು, ಪೊಲೀಸ್ ಇಲಾಖೆ ಬಂದು ದೂರನ್ನು ನೀಡಿ ಇಮಿಡಿಯೇಟ್. ಅದಕ್ಕೆ ಸಾವೇ ಕಾರಣ, ಸಾವೇ ಪರಿಹಾರ ಅಲ್ಲ ಅಂತ ನೀವು ಅರ್ಥ ಮಾಡ್ಕೊಡ್ಬೇಕಂತ ಯುವ ಜನತೆಯಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ತೇನೆ.
ಸ್ವಲ್ಪ ಮಾತಾಡ್ತಾ ಇದ್ದೇನೆ. ನಮ್ಮ ಹುಡುಗ ಮ್ಯಾಂಗ್ಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದ, ಅಭಿಷೇಕ್ ಆಚಾರ್ಯ ಅಂತ. ಸೊ ಅವನಿಗೆ ಲೇಡಿ ಕ್ವಶನ್ನಲ್ಲಿ ಇರುವಂಥ ಒಂದು ಸ್ಟಾಫ್ ನರ್ಸ್ ನಿರೀಕ್ಷಾ ಅನ್ನುವನು AN ವಾರ್ಡ್ನ ಇನ್ಚಾರ್ಜರ್ ಅಂತೆ. ಸೊ ಅವಳ ಪರಿಚಯ ಆಗಿ ಅವನನ್ನು ಮತ್ತೆ ಹನಿ ಟ್ರ್ಯಾಪ್ಗೆ ಸಿಲುಕು ಹಾಕಿ ಅವಳು ಮತ್ತೆ ಅವಳು ಒಂದು 4 ಜನ ಇನ್ನೂ ಕೂಡ ಹೆಸರು ಬರೆದಿದ್ದಾನೆ ಅಂತ ಬರೆದಿಟ್ಟು ಸುಸೈಡ್ ಮಾಡ್ಕೊಂಡಿದ್ದಾನೆ. ಸೊ ಇದೊಂದು ತನಿಖೆ ಸ್ಪಷ್ಟವಾಗಿ ಆಗಬೇಕು. ಯಾಕಂದರೆ ಅವನು ಒಬ್ಬನೇ ಆಧಾರ ಸ್ತಂಭವಾಗಿದ್ದದ್ದು ಇವರ ಕುಟುಂಬಕ್ಕೆ. ಸೊ ತುಂಬ ಕಷ್ಟದಲ್ಲಿರುವವರು. ಸೊ ಈ ರೀತಿ ಮುಂದೆ ಯಾರಿಗೂ ಆಗಬಾರ್ದು ಅನ್ನೋವಂಥದ್ದು ಒಂದು ನಮ್ಮ ಮನವಿ. ಸೊ.